ಓಂ ಶಾಂತಿ. ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ವಿಚಾರಸಾಗರ ಮಂಥನ ಮಾಡಿ ಅಂತಹ ಒಂದು ಟಾಪಿಕ್ಕನ್ನು ಹುಡುಕಿ. ಎಲ್ಲ ಸ್ಥಳಗಳಲ್ಲಿಯೂ ಆ ಒಂದೇ ಟಾಪಿಕ್ನ ಮೇಲೆ ಭಾಷಣ ನಡೆಯಲಿ. ಇದೇ ನಿಮ್ಮ ಏಕತೆ ಆಗಿದೆ. ವಿಚಾರಸಾಗರ ಮಂಥನ ಮಾಡಿ ಅಂತಹ ಒಂದು ಟಾಪಿಕ್ಕನ್ನು ಹುಡುಕಿ. ಎಲ್ಲ ಸ್ಥಳಗಳಲ್ಲಿಯೂ ಆ ಒಂದೇ ಟಾಪಿಕ್ನ ಮೇಲೆ ಭಾಷಣ ನಡೆಯಲಿ. ಇದೇ ನಿಮ್ಮ ಏಕತೆ ಆಗಿದೆ. ಪ್ರಶ್ನೆ: ನೀವು ಮಕ್ಕಳು ಯಾವ ಶ್ರಮ ಪಡುತ್ತಾ ಪಡುತ್ತಾ ಗೌರವಾನ್ವಿತ ತೇರ್ಗಡೆ ಆಗಲು ಸಾಧ್ಯವಿದೆ? ನೀವು ಮಕ್ಕಳು ಯಾವ ಶ್ರಮ ಪಡುತ್ತಾ ಪಡುತ್ತಾ ಗೌರವಾನ್ವಿತ ತೇರ್ಗಡೆ ಆಗಲು ಸಾಧ್ಯವಿದೆ? ಉತ್ತರ: ಕರ್ಮ ಬಂಧನದಿಂದ ಅತೀತರಾಗಿ. ಯಾರೊಂದಿಗಾದರೂ ಮಾತನಾಡುವಾಗ ಆತ್ಮ ಸಹೋದರ ಎಂದು ತಿಳಿದು ಸಹೋದರನನ್ನು ನೋಡಿ. ತಂದೆಯಿಂದ ಕೇಳುವಾಗಲೂ ತಂದೆಯನ್ನು ಭ್ರುಕುಟಿಯಲ್ಲಿ ನೋಡಿ. ಸಹೋದರ ಸಹೋದರನ ದೃಷ್ಟಿಯಿಂದ ಆ ಸ್ನೇಹ ಮತ್ತು ಸಂಬಂಧ ಪರಿಪಕ್ವ ಆಗುತ್ತದೆ. ಇದೇ ಶ್ರಮದ ಕೆಲಸವಾಗಿದೆ. ಇದರಿಂದಲೇ ಗೌರವಾನ್ವಿತ ತೇರ್ಗಡೆ ಆಗುವಿರಿ. ಶ್ರೇಷ್ಠ ಪದವಿ ಪಡೆಯುವಂತಹ ಮಕ್ಕಳು ಈ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡುತ್ತಾರೆ.
ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಇದು ಮೃತ್ಯುಲೋಕ ಆಗಿದೆ. ಅದರ ಹೋಲಿಕೆಯಲ್ಲಿ ಅಮರಲೋಕನೂ ಇದೆ ಎಂದು ತಿಳಿಸಿಕೊಡಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿದನು ಎಂದು ತೋರಿಸುತ್ತಾರೆ. ಈಗ ಅಮರಲೋಕಕ್ಕಂತೂ ನೀವು ಹೋಗುತ್ತೀರಿ. ಶಂಕರ ಅಂತೂ ಕಥೆಯನ್ನು ತಿಳಿಸುವುದಿಲ್ಲ. ಕಥೆಯನ್ನು ತಿಳಿಸುವವರು ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಕಥೆಯನ್ನು ತಿಳಿಸಲು ಶಂಕರ ಏನು ಜ್ಞಾನಸಾಗರ ಅಲ್ಲ. ಇಂತಿಂತಹ ವಿಚಾರಗಳ ಮೇಲೆ ನೀವು ಮಕ್ಕಳು ತಿಳಿಸಿಕೊಡಬೇಕು. ಅಪಮೃತ್ಯುವಿನ ಮೇಲೆ ಹೇಗೆ ಜಯಗಳಿಸಲಾಗುತ್ತದೆ? ಇದೇನು ಜ್ಞಾನ ಇದೆ, ಅದು ಅಮರ ಮಾಡುತ್ತದೆ. ಇದರಿಂದ ಆಯಸ್ಸು ದೀರ್ಘವಾಗುತ್ತದೆ, ಅಲ್ಲಿ ಅಪಮೃತ್ಯು ಆಗುವುದಿಲ್ಲ. ಇಲ್ಲಿ ನೀವು ಪಂಚವಿಕಾರಗಳು ಅಥವಾ ರಾವಣನ ಮೇಲೆ ಜಯಗಳಿಸುವುದರಿಂದ ರಾಮರಾಜ್ಯ ಅಥವಾ ಅಮರಲೋಕದ ಮಾಲೀಕರಾಗುತ್ತೀರಿ. ಮೃತ್ಯುಲೋಕದಲ್ಲಿ ರಾವಣ ರಾಜ್ಯ ಇದೆ, ಅಮರಲೋಕದಲ್ಲಿ ರಾಮರಾಜ್ಯ ಇದೆ. ದೇವತೆಗಳಿಗೆ ಎಂದಿಗೂ ಅಪಮೃತ್ಯು ಆಗುವುದಿಲ್ಲ. ಅಲ್ಲಿ ಅಕಾಲ ಮರಣದ ಯಮದೂತರು ಇರುವುದಿಲ್ಲ. ಅಂದ ಮೇಲೆ ಮನುಷ್ಯ ಅಕಾಲ ಮರಣದ ಮೇಲೆ ಹೇಗೆ ವಿಜಯ ಗಳಿಸಲು ಸಾಧ್ಯ ಎಂಬ ಈ ಟಾಪಿಕ್ ಬಹಳ ಚೆನ್ನಾಗಿದೆ. ಇದೆಲ್ಲ ಜ್ಞಾನದ ವಿಚಾರಗಳಾಗಿದೆ. ಭಾರತ ಅಮರಲೋಕ ಆಗಿತ್ತು, ಎಷ್ಟು ದೀರ್ಘ ಆಯಸ್ಸಿತ್ತು. ಸರ್ಪದ ಉದಾಹರಣೆಯು ಸತ್ಯುಗಕ್ಕಾಗಿ ಇದೆ. ಒಂದು ಪೊರೆಯನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಇದಕ್ಕೆ ಅಪರಿಮಿತದ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಇಡೀ ಜಗತ್ತಿನ ವಿನಾಶ ಆಗುವುದಿದೆ ಎಂದು ತಿಳಿದಿದೆ.
ಈ ಹಳೆಯ ಶರೀರವನ್ನು ಸಹ ಬಿಡಬೇಕು. ಇದು ಎಂಬತ್ನಾಲ್ಕು ಜನ್ಮಗಳ ಹಳೆಯ ವಸ್ತ್ರ ಆಗಿದೆ. ಅಮರಲೋಕದಲ್ಲಿ ಈ ರೀತಿ ಆಗುವುದಿಲ್ಲ. ಅಲ್ಲಿ ನಂತರ ಈ ಶರೀರ ದೊಡ್ಡದಾಗಿದೆ, ನಿಸ್ಸಾರ ಆಗಿ ಹೋಗಿದೆ, ಇದನ್ನು ಬಿಟ್ಟು ಹೊಸ ಶರೀರವನ್ನು ಪಡೆದುಕೊಳ್ಳುತ್ತೇವೆಂದು ತಿಳಿಯುತ್ತಾರೆ. ನಂತರ ಈಗ ನಮ್ಮ ಹೊಸ ಶರೀರ ತಯಾರಿಯಾಗಿದೆ, ಹಳೆಯದನ್ನು ಈಗ ಬಿಡಬೇಕೆಂದು ತಿಳಿಯುವುದನ್ನೇ ಸಾಕ್ಷಾತ್ಕಾರ ಎಂದು ಕರೆಯಲಾಗುತ್ತದೆ. ಅಲ್ಲಿಯೂ ಸಹ ಈ ರೀತಿಯೇ ನಡೆಯುತ್ತದೆ. ಅದನ್ನು ಅಮರಲೋಕ ಎಂದೇ ಕರೆಯಲಾಗುತ್ತದೆ. ಅಲ್ಲಿ ಅಕಾಲ ಮರಣ ಆಗುವುದಿಲ್ಲ. ತಾನಾಗಿಯೇ ಸಮಯದಲ್ಲಿ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಆಮೆಯ ಉದಾಹರಣೆ ಸಹ ಇಲ್ಲಿಯದ್ದಾಗಿದೆ. ಕೆಲಸ ಮುಗಿಸಿದ ನಂತರ ಅಂತರ್ಮುಖಿಯಾಗುತ್ತದೆ. ಈ ಸಮಯದ ಉದಾಹರಣೆಯನ್ನು ಭಕ್ತಿ ಮಾರ್ಗದಲ್ಲಿ ನಕಲು ಮಾಡುತ್ತಾರೆ. ಆದರೆ ಕೇವಲ ಹೇಳುವುದಕ್ಕೆ ಮಾತ್ರ, ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗ ನೀವಂತೂ ರಾಖಿ ಉತ್ಸವ, ದಸರಾ, ದೀಪಾವಳಿ, ಹೋಲಿ ಇತ್ಯಾದಿ ಎಲ್ಲ ಈ ಸಮಯದ್ದಾಗಿದೆ ಎಂದು ತಿಳಿಯುತ್ತೀರಿ. ಅದು ಭಕ್ತಿ ಮಾರ್ಗದಲ್ಲಿ ನಡೆಯುತ್ತದೆ. ಅಂದ ಮೇಲೆ ಈ ವಿಚಾರ ಸತ್ಯುಗದಲ್ಲಿ ಇರುವುದಿಲ್ಲ. ಮನುಷ್ಯ ಅಕಾಲ ಮೃತ್ಯುವಿನ ಮೇಲೆ ಹೇಗೆ ಜಯಗಳಿಸಲು ಸಾಧ್ಯ? ಮೃತ್ಯುಲೋಕದಿಂದ ಅಮರಲೋಕಕ್ಕೆ ಹೇಗೆ ಹೋಗಲು ಸಾಧ್ಯ ಎಂಬ ಇಂತಿಂತಹ ಟಾಪಿಕ್ಸನ್ನು ಬರೆಯಿರಿ. ಇಂತಹ ವಿಚಾರಗಳ ಮೇಲೆ ತಿಳಿಸುವುದಕ್ಕಾಗಿ ಮೊದಲು ಬರೆಯಲು ಬೇಕಾಗುತ್ತದೆ. ಯಾವ ರೀತಿ ಇಂದು ಇಂತಹ ನಾಟಕ ಇದೆ ಎಂದು ನಾಟಕದ ಸ್ಟೋರಿ ಬರೆಯುತ್ತಾರೆ. ಇಂದು ಈ ಟಾಪಿಕ್ನ ಮೇಲೆ ತಿಳಿಸಿಕೊಡಲಾಗುತ್ತದೆ ಎಂದು ಈ ವಿಷಯದ ಬಗ್ಗೆ ನಿಮ್ಮ ಲಿಸ್ಟ್ ಇರಲಿ. ರಾವಣ ರಾಜ್ಯದಿಂದ ದೈವಿ ರಾಜ್ಯಕ್ಕೆ ಹೇಗೆ ಹೋಗಲು ಸಾಧ್ಯ? ತಿಳುವಳಿಕೆ ಅಂತೂ ಬಲೆ ಒಂದೇ ಆಗಿದೆ. ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಆಸ್ತಿ ಹೇಗೆ ಸಿಗುತ್ತದೆ ಎಂಬ ಭಿನ್ನ ಭಿನ್ನ ಟಾಪಿಕ್ ಕೇಳುವುದರಿಂದ ಖುಷಿಯಾಗುತ್ತದೆ. ಯಾವ ರೀತಿ ಸನ್ಯಾಸಿಗಳದ್ದು ದಿನಪತ್ರಿಕೆಯಲ್ಲಿ ಬರುತ್ತದೆ, ಇಂದು ನೂರಿಪ್ಪತ್ತೈದನೇ ಯಜ್ಞವನ್ನು ರಚಿಸಿದರು, ಅದರಲ್ಲಿ ಈ ಎಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟರು ಎಂದು. ಇಲ್ಲಂತೂ ತಂದೆ ಹೇಳುತ್ತಾರೆ, ನಾನು ಒಂದೇ ಬಾರಿ ಯಜ್ಞವನ್ನು ರಚಿಸುತ್ತೇನೆ, ಇದರಲ್ಲಿ ಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗುತ್ತದೆ. ಅವರಂತೂ ಬಹಳ ಯಜ್ಞವನ್ನು ರಚಿಸುತ್ತಾರೆ, ಮೆರವಣಿಗೆ ಇತ್ಯಾದಿಯನ್ನು ಮಾಡುತ್ತಾರೆ. ಇಲ್ಲಂತೂ ನೀವು ತಿಳಿದುಕೊಂಡಿದ್ದೀರಿ, ಈ ರುದ್ರ ಶಿವಬಾಬನ ಒಂದೇ ಯಜ್ಞ ಇದೆ, ಇದರಲ್ಲಿ ಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗುತ್ತದೆ.
ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತದೆ ಹಾಗೂ ನೀವು ಹೋಗಿ ದೇವತೆ ಆಗುತ್ತೀರಿ. ಇದನ್ನು ಸಹ ತಂದೆ ನಿಮಗೆ ತಿಳಿಸುತ್ತಾರೆ. ರಚಯಿತ ತಂದೆನೇ ಬಂದು ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ಣ ಜ್ಞಾನ ಕೊಡುತ್ತಾರೆ ಮತ್ತು ರಾಜಯೋಗವನ್ನು ಕಲಿಸುತ್ತಾರೆ. ಸತ್ಯುಗದಲ್ಲಿ ಇರುವುದೇ ಪವಿತ್ರ ದೇವತೆಗಳು. ಅಲ್ಲಿ ರಾಜ್ಯಭಾರ ಮಾಡುತ್ತಾರೆ. ಅದಕ್ಕೆ ಆದಿ ಸನಾತನ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ಆದಿ ಸನಾತನ ಸತ್ಯುಗಿ ದೇವತಾ ಧರ್ಮದ ಸ್ಥಾಪನೆ ಹೇಗೆ ಆಗುತ್ತಿದೆ, ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುತ್ತದೆ, ಬಂದು ತಿಳಿಯಿರಿ ಎಂಬ ಈ ಟಾಪಿಕ್ ಇಟ್ಟುಕೊಳ್ಳಬಹುದು. ಪರಮಪಿತ ಪರಮಾತ್ಮನ ಹೊರತಾಗಿ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವ ಸಲಹೆಯನ್ನು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಸಲಹೆ ಕೊಡುವವರಿಗೂ ಸಹ ಪ್ರಶಸ್ತಿ ಸಿಗುತ್ತದೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವ ಪ್ರಶಸ್ತಿ ಯಾರು ಮತ್ತು ಹೇಗೆ ಕೊಡುತ್ತಾರೆ, ಇದು ಸಹ ಟಾಪಿಕ್ ಆಗಿದೆ. ಇಂತಹ ವಿಚಾರ ಸಾಗರ ಮಂಥನ ಮಾಡಿ ಟಾಪಿಕ್ಸನ್ನು ತೆಗೆಯಬೇಕು. ಆ ರೀತಿ ವ್ಯವಸ್ಥೆ ಆಗಬೇಕು ಯಾವುದರಿಂದ ಎಲ್ಲ ಸ್ಥಳಗಳಲ್ಲಿಯೂ ಒಂದೇ ಟಾಪಿಕ್ಸ್ ಇರಬೇಕು. ಎಲ್ಲರದ್ದು ಹೋಲಿಕೆ ಆಗುವಂತಿರಲಿ. ಆ ರೀತಿ ಲಿಸ್ಟ್ ತಯಾರಿಸಿ ಮೊದಲು ಸೂಚನೆ ಕೊಟ್ಟು ಕೊಡಬೇಕು. ಅನಂತರ ದೆಹಲಿಯಲ್ಲಿ ಸಮಾಚಾರ ಬರಬೇಕು. ಎಲ್ಲ ಸ್ಥಳಗಳಲ್ಲಿ ಈ ರೀತಿ ಭಾಷಣ ನಡೆಯಿತು ಎಂದು ಗೊತ್ತಾಗಬೇಕು. ಯೂನಿಟಿ ಎಂದು ಇದಕ್ಕೆ ಹೇಳಲಾಗುತ್ತದೆ. ಇಡೀ ಜಗತ್ತಿನಲ್ಲಿ ಡಿಸ್ಯೂನಿಟಿ ಇದೆ. ಸಿಂಹ ಮತ್ತು ಕುರಿ ಒಟ್ಟಿಗೆ ಜಲಪಾನ ಮಾಡುತ್ತವೆ ಎಂಬ ಗಾಯನ ರಾಮರಾಜ್ಯದ್ದಾಗಿದೆ. ತ್ರೇತಾದಲ್ಲಿಯೇ ಇಂತಹ ಗಾಯನ ಇರುವಾಗ ಸತ್ಯುಗದಲ್ಲಿ ಇನ್ನೇನು ತಾನೇ ಇರುವುದಿಲ್ಲ. ಉಳಿದಂತೆ ಶಾಸ್ತ್ರಗಳಲ್ಲಂತೂ ಅನೇಕ ಕಥೆಗಳನ್ನು ಬರೆದಿಟ್ಟಿದ್ದಾರೆ. ನೀವಂತೂ ತಂದೆಯಿಂದ ಒಂದೇ ಕಥೆಯನ್ನು ಕೇಳುತ್ತೀರಿ. ಜಗತ್ತಿನಲ್ಲಂತೂ ಸಾಕಷ್ಟು ಕಥೆಗಳನ್ನು ಮಾಡುತ್ತಿರುತ್ತಾರೆ. ದ್ವಾಪರದಿಂದ ಹಿಡಿದು ಕಲಿಯುಗದವರೆಗೆ ಏನೆಲ್ಲ ಶಾಸ್ತ್ರ ಇತ್ಯಾದಿ ನಡೆಯುತ್ತದೆ ಅದಂತೂ ಅಲ್ಲಿ ಇರುವುದಿಲ್ಲ. ಭಕ್ತಿ ಮಾರ್ಗದ ಎಲ್ಲ ವಿಚಾರಗಳು ಪೂರ್ಣವಾಗುತ್ತದೆ. ಇಲ್ಲಿ ನೀವೇನೆಲ್ಲವನ್ನು ನೋಡುತ್ತೀರೋ ಅದೆಲ್ಲ ಆಸುರಿಯಾಗಿದೆ. ಅದನ್ನು ನೋಡುತ್ತಿದ್ದರೂ ನೋಡಬಾರದು, ಕೇಳುತ್ತಿದ್ದರೂ ಕೇಳಬಾರದು. ಈಗ ತಂದೆ ಏನನ್ನು ತಿಳಿಸುತ್ತಾರೆಯೋ ಅದೇ ಬುದ್ಧಿಯಲ್ಲಿಟ್ಟುಕೊಳ್ಳಿ. ನಾವು ಸಂಗಮಯುಗಿ ಬ್ರಾಹ್ಮಣರು ಎಷ್ಟು ಶ್ರೇಷ್ಠರಾಗಿದ್ದೇವೆ, ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೇವೆ. ಈ ಸಮಯ ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ನಿಧಾನ ನಿಧಾನವಾಗಿ ವೃದ್ಧಿಯನ್ನು ಹೊಂದುತ್ತಿರುತ್ತೇವೆ. ಇಷ್ಟು ಸಹಜ ವಿಚಾರ ಸಹ ಕೆಲವರ ಬುದ್ಧಿಯಲ್ಲಿ ಬರುವುದಿಲ್ಲ.
ನಾವು ಈಶ್ವರೀಯ ಸಂತಾನ ಆಗಿದ್ದೇವೆ ಅಂದ ಮೇಲೆ ಖಂಡಿತ ಸ್ವರ್ಗದ ಮಾಲೀಕರಾಗಬೇಕು. ಏಕೆಂದರೆ ಆ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಕೋಟ್ಯಾಂತರ ವರ್ಷ ಎಂದು ಹೇಳುವ ಕಾರಣ ಯಾವುದೇ ಮಾತು ನೆನಪಿನಲ್ಲಿ ಇರುವುದಿಲ್ಲ. ತಂದೆ ಬಂದು ಇದಂತೂ ಐದು ಸಾವಿರ ವರ್ಷದ ವಿಚಾರ ಆಗಿದೆ ಎಂದು ನೆನಪು ತರಿಸುತ್ತಾರೆ. ನೀವು ದೇವತೆಗಳಾಗಿದ್ದೀರಿ. ಈಗ ಪುನಃ ನೀವು ಅದೇ ದೇವತೆ ಆಗುತ್ತೀರಿ. ಸನ್ಮುಖದಲ್ಲಿ ಕೇಳುವುದರಿಂದ ಎಷ್ಟೊಂದು ಖುಷಿ ಮತ್ತು ರಿಫ್ರೆಶ್ಮೆಂಟ್ ಆಗುತ್ತದೆ. ಮಕ್ಕಳು ಯಾರು ಬುದ್ಧಿವಂತರಾಗಿದ್ದಾರೆ, ತಿಳುವಳಿಕಸ್ಥರಿದ್ದಾರೆ, ಅವರ ಬುದ್ಧಿಯಲ್ಲಿ ನಾವು ಖಂಡಿತ ತಂದೆಯಿಂದ ಆಸ್ತಿಯನ್ನಂತೂ ತೆಗೆದುಕೊಳ್ಳಬೇಕೆಂಬುದು ಬರುತ್ತದೆ. ತಂದೆ ಹೊಸ ಜಗತ್ತನ್ನು ರಚಿಸುತ್ತಾರೆ ಅಂದ ಮೇಲೆ ನಾವು ಕೂಡ ಹೊಸ ಜಗತ್ತಿನಲ್ಲಿ ಇರಬೇಕು. ಒಬ್ಬ ತಂದೆಗಂತೂ ಎಲ್ಲರೂ ಮಕ್ಕಳಾಗಿದ್ದಾರೆ. ಎಲ್ಲರ ಧರ್ಮ, ಎಲ್ಲರ ಇರುವ ಸ್ಥಾನ, ಹೋಗುವುದು ಬರುವುದು ಎಲ್ಲ ಭಿನ್ನ ಭಿನ್ನ ಪ್ರಕಾರದ್ದಾಗಿದೆ. ಹೇಗೆ ಹೋಗಿ ಮೂಲವತನದಲ್ಲಿ ನಿವಾಸ ಮಾಡುತ್ತೇವೆ, ಇದು ಸಹ ಬುದ್ಧಿಯಲ್ಲಿದೆ. ಮೂಲವತನದಲ್ಲಿ ವೃಕ್ಷ ಇದೆ, ಸೂಕ್ಷ್ಮವತನದಲ್ಲಿ ವೃಕ್ಷ ಕಾಣಬರುವುದಿಲ್ಲ. ಅಲ್ಲಂತೂ ಏನೆಲ್ಲವನ್ನು ನೋಡುತ್ತೀರೋ ಅದೆಲ್ಲ ಸಾಕ್ಷಾತ್ಕಾರದ ವಿಚಾರ ಆಗಿದೆ. ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನಂತರ ಸೂಕ್ಷ್ಮವತನಕ್ಕೂ ಹೋಗುತ್ತಾರೆ. ಅಲ್ಲಿ ಮೂವಿ ನಡೆಯುತ್ತದೆ. ಮಧ್ಯದಲ್ಲಿ ಮೂವಿಯ ಡ್ರಾಮಾ ಮಾಡಲಾಗಿತ್ತು. ಅನಂತರ ಟಾಕಿಯದನ್ನು ಮಾಡಿದರು. ಸೈಲೆನ್ಸ್ನದ್ದಂತೂ ಡ್ರಾಮಾ ಮಾಡಲು ಸಾಧ್ಯವಿಲ್ಲ. ನಾವು ಸೈಲೆನ್ಸ್ನಲ್ಲಿ ಹೇಗೆ ಇರುತ್ತೇವೆಂಬುದು ಮಕ್ಕಳಿಗೆ ತಿಳಿದಿದೆ. ಹೇಗೆ ಅಲ್ಲಿ ಆತ್ಮಗಳ ವೃಕ್ಷ ಇದೆ, ಅದೇ ರೀತಿ ಇಲ್ಲಿ ಮನುಷ್ಯರದ್ದಿದೆ. ಅಂದ ಮೇಲೆ ಇಂತಿಂತಹ ವಿಚಾರಗಳು ಬುದ್ಧಿಯಲ್ಲಿಟ್ಟುಕೊಂಡು ನೀವು ಭಾಷಣ ಮಾಡಲು ಸಾಧ್ಯವಿದೆ. ಮತ್ತೂ ಸಹ ವಿದ್ಯೆಯಲ್ಲಿ ಸಮಯ ಹಿಡಿಸುತ್ತದೆ. ಹೆಚ್ಚು ಅಂದರೆ ತಿಳಿದುಕೊಳ್ಳಲೂಬಹುದು, ಆದರೆ ನೆನಪಿನ ಯಾತ್ರೆ ಎಷ್ಟರ ಮಟ್ಟಿಗಿದೆ ಅದರಿಂದ ಧಾರಣೆ ಮತ್ತು ಖುಷಿಯಾಗುತ್ತದೆ. ಈಗ ನೀವು ಯಥಾರ್ಥ ರೀತಿ ಯೋಗವನ್ನು ಕಲಿಯುತ್ತಿದ್ದೀರಿ. ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ, ಎಲ್ಲರನ್ನೂ ಸಹೋದರ ಸಹೋದರ ಎಂದು ನೋಡಿ. ಆತ್ಮದ ಸಿಂಹಾಸನವಂತೂ ಭ್ರುಕುಟಿಯಾಗಿದೆ. ಆದ್ದರಿಂದ ಭಗೀರಥ ಬಾಬರವರ ಸಿಂಹಾಸನವು ಪ್ರಸಿದ್ಧವಾಗಿದೆ. ಯಾರಿಗಾದರೂ ತಿಳಿಸಿಕೊಡುವಾಗ ನಾವು ಸಹೋದರರಿಗೆ ತಿಳಿಸುತ್ತೇವೆ ಎಂದು ಆ ರೀತಿ ತಿಳಿದುಕೊಳ್ಳಿ. ಇದೇ ದೃಷ್ಟಿ ಇರಲಿ. ಇದರಲ್ಲಿಯೇ ಬಹಳ ಶ್ರಮ ಇದೆ. ಶ್ರಮದಿಂದಲೇ ಶ್ರೇಷ್ಠ ಪದವಿ ಸಿಗುತ್ತದೆ. ತಂದೆ ಕೂಡ ಅದೇ ರೀತಿ ನೋಡುತ್ತಾರೆ. ತಂದೆಯ ದೃಷ್ಟಿ ಸಹ ಭ್ರುಕುಟಿಯ ಮಧ್ಯದಲ್ಲಿ ಹೋಗುತ್ತದೆ. ಆತ್ಮ ಅಂತೂ ಚಿಕ್ಕ ಬಿಂದು ಆಗಿದೆ, ಅದೇ ಕೇಳಿಸಿಕೊಳ್ಳುತ್ತದೆ.
ನೀವು ತಂದೆಯನ್ನು ಸಹ ಭ್ರುಕುಟಿಯ ಮಧ್ಯದಲ್ಲಿ ನೋಡುತ್ತೀರಿ. ಬಾಬಾರವರು ಸಹ ಇಲ್ಲಿ ಅಂದರೆ ಭ್ರುಕುಟಿಯಲ್ಲಿದ್ದಾರೆ ಅಂದ ಮೇಲೆ ಸಹೋದರ ಅಂದರೆ ಬ್ರಹ್ಮನ ಆತ್ಮ ಕೂಡ ಇಲ್ಲಿ ಅಂದರೆ ಭ್ರುಕುಟಿಯಲ್ಲಿದ್ದಾರೆ. ಆ ರೀತಿ ಬುದ್ಧಿಯಲ್ಲಿರುವುದರಿಂದ ನೀವು ಒಂದು ರೀತಿ ಜ್ಞಾನಸಾಗರನ ಮಕ್ಕಳು ಜ್ಞಾನಸಾಗರರಾಗುತ್ತೀರಿ. ನಿಮಗಾಗಿಯಂತೂ ಬಹಳ ಸಹಜವಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿರುವವರಿಗೆ ಈ ಸ್ಥಿತಿ ಸ್ವಲ್ಪ ಕಷ್ಟ ಇದೆ. ಕೇಳಿಸಿಕೊಂಡು ಮನೆಗೆ ಹೊರಟು ಹೋಗುತ್ತಾರೆ. ಅಲ್ಲಿಯ ವಾತಾವರಣವೇ ಬೇರೆ ಇದೆ, ಇಲ್ಲಿ ಸಹಜವಿದೆ. ಬಾಬಾ ಯುಕ್ತಿಯನ್ನು ಬಹಳ ಸಹಜವಾಗಿ ತಿಳಿಸುತ್ತಾರೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿ. ಇವರೂ ಸಹ ಸಹೋದರ ಆಗಿದ್ದಾರೆ. ಈ ದೃಷ್ಟಿಯಿಂದ ಕರ್ಮ ಬಂಧನದಿಂದ ಅತೀತರಾಗುತ್ತೀರಿ. ಶರೀರವು ಮರೆತು ಹೋಗುತ್ತದೆ, ಕೇವಲ ತಂದೆಯೇ ನೆನಪಿರುತ್ತದೆ. ಇದರಲ್ಲಿ ಶ್ರಮ ಪಡುತ್ತಿದ್ದಾಗ ಗೌರವಾನ್ವಿತ ತೇರ್ಗಡೆ ಹೊಂದುತ್ತಾರೆ. ಎಲ್ಲೋ ವಿರಳರೇ ಇಂತಹ ಸ್ಥಿತಿಯಲ್ಲಿರುತ್ತಾರೆ. ವಿಶ್ವದ ಮಾಲೀಕರು ಸಹ ಅವರೇ ಆಗುತ್ತಾರೆ. ಅಷ್ಟರತ್ನಗಳ ಮಾಲೆ ಇದೆ ಅಲ್ಲವೇ? ಅಂದ ಮೇಲೆ ಪುರುಷಾರ್ಥ ಮಾಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆಯುವವರು ಹೇಗಾದರೂ ಮಾಡಿ ಖಂಡಿತ ಪುರುಷಾರ್ಥ ಮಾಡುತ್ತಿರುತ್ತಾರೆ. ಇದರಲ್ಲಿ ಬೇರೇನೂ ವಿಚಾರ ಬರುವುದಿಲ್ಲ. ಸಹೋದರ ಸಹೋದರನ ದೃಷ್ಟಿ ಸ್ನೇಹ ಮತ್ತು ಸಂಬಂಧದ್ದಾಗುತ್ತದೆ. ಆ ದೃಷ್ಟಿ ಪರಿಪಕ್ವ ಆಗುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ನಿಮಗೆ ಬಹಳ ಗೌಪ್ಯಾತಿ ಗೌಪ್ಯ ವಿಚಾರಗಳನ್ನು ತಿಳಿಸುತ್ತೇನೆ. ಇದರಲ್ಲಿ ಅಭ್ಯಾಸ ಮಾಡುವ ಶ್ರಮದ ಕೆಲಸ ಇದೆ. ಇಲ್ಲಿ ಕುಳಿತುಕೊಂಡಾಗ ತನ್ನನ್ನು ಆತ್ಮನೆಂದು ತಿಳಿಯಿರಿ. ಆತ್ಮವೇ ಕೇಳಿಸಿಕೊಳ್ಳುತ್ತದೆ. ಕೇಳಿಸಿಕೊಳ್ಳುವಂತಹ ಆತ್ಮವನ್ನು ನೀವು ನೋಡುತ್ತೀರಿ. ಮನುಷ್ಯನಂತೂ ಆತ್ಮ ನಿರ್ಲೇಪ ಆಗಿದೆ ಎಂದು ಹೇಳಿಬಿಡುತ್ತಾನೆ. ಉಳಿದಂತೆ ಶರೀರ ಏನು ತಾನೇ ಕೇಳುತ್ತದೆ? ಇದಂತೂ ತಪ್ಪಾಗಿದೆ. ತಂದೆ ನಿಮಗೆ ಗೌಪ್ಯಾತಿ ಗೌಪ್ಯ ವಿಚಾರಗಳನ್ನು ತಿಳಿಸುತ್ತಾರೆ. ಶ್ರಮವನ್ನಂತೂ ಮಕ್ಕಳು ಪಡಬೇಕು. ಯಾರು ಕಲ್ಪದ ಮೊದಲು ಆಗಿದ್ದರೋ ಅವರೇ ಖಂಡಿತ ಶ್ರಮ ಪಡುತ್ತಾರೆ. ನಾವು ಈ ರೀತಿ ಕೇಳುತ್ತೇವೆ, ತಿಳಿಸಿಕೊಡುತ್ತೇವೆ ಎಂದು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಅಭ್ಯಾಸವಾಗುತ್ತದೆ. ಆತ್ಮಕ್ಕಷ್ಟೇ ಮನ್ಮನಾಭವ ಎಂದು ತಿಳಿಸುತ್ತಾರೆ. ನಂತರ ಇವರು ಅವರಿಗೆ, ಅವರು ಇವರಿಗೆ ಮನ್ಮನಾಭವ ಎಂದು ಹೇಳುತ್ತಾರೆ. ಅಂದರೆ ತಂದೆಯನ್ನು ನೆನಪು ಮಾಡಿ. ಇದು ಗುಪ್ತ ಪರಿಶ್ರಮ ಆಗಿದೆ. ಯಾವ ರೀತಿ ವಿದ್ಯಾಭ್ಯಾಸವನ್ನು ಏಕಾಂತದಲ್ಲಿ ವೃಕ್ಷದ ಕೆಳಗೆ ಕುಳಿತು ಓದುತ್ತಾರೆ, ಅದು ಸ್ಥೂಲ ವಿಚಾರ. ಇದಂತೂ ಪ್ರಾಕ್ಟಿಕಲ್ನಲ್ಲಿ ಮಾಡುವ ವಿಚಾರ ಆಗಿದೆ.
ದಿನ ಕ್ರಮೇಣ ನಿಮ್ಮ ಈ ಅಭ್ಯಾಸ ಹೆಚ್ಚುತ್ತಾ ಹೋಗುತ್ತದೆ. ನೀವು ಹೊಸ ಹೊಸ ವಿಚಾರಗಳನ್ನು ಕೇಳುತ್ತೀರಲ್ಲವೇ? ನೀವು ಏನನ್ನು ಈಗ ಕೇಳುತ್ತೀರೋ ಅದನ್ನು ನಂತರ ಹೊಸಬರು ಬಂದು ಕೇಳುತ್ತಾರೆ. ನಾವು ತಡವಾಗಿ ಬಂದೆವು ಎಂದು ಕೆಲವರು ಹೇಳುತ್ತಾರೆ. ಅರೆ, ನೀವಂತೂ ಇನ್ನೂ ಫಸ್ಟ್ ಕ್ಲಾಸ್ ಗೌಪ್ಯಾತಿ ಗೌಪ್ಯ ವಿಚಾರಗಳನ್ನು ಕೇಳುತ್ತೀರಿ. ಪುರುಷಾರ್ಥ ಮಾಡುವುದರಿಂದಲೇ ಆ ಶ್ರೇಷ್ಠ ಪದವಿ ಸಿಗುತ್ತದೆ. ಇನ್ನೂ ಒಳ್ಳೆಯದು. ಮಾಯೆಯಂತೂ ಕಡೆಯ ತನಕ ಬಿಡುವುದಿಲ್ಲ. ಮಾಯೆಯ ಯುದ್ಧ ನಡೆಯುತ್ತಿರುತ್ತದೆ. ಅಲ್ಲಿಯವರೆಗೆ ನೀವು ಜಯಗಳಿಸಿ, ಅನಂತರ ತಾನಾಗಿಯೇ ಬಿಟ್ಟು ಹೋಗುತ್ತದೆ. ಯಾರೆಷ್ಟು ನೆನಪು ಮಾಡುತ್ತಾರೆ, ನಾವು ತಂದೆಯ ಬಳಿ ಶರೀರ ಬಿಟ್ಟು ಹೋಗುತ್ತೇವೆ ಎಂದು ತಿಳಿಯುತ್ತಾರೆ. ಬಾಬಾರವರು ನೋಡಿದ್ದಾರೆ, ಆ ರೀತಿ ಬ್ರಹ್ಮತತ್ವದಲ್ಲಿ ಲೀನ ಆಗುವಂತಹ ಲಕ್ಷ್ಯವನ್ನಿಟ್ಟುಕೊಳ್ಳುವಂಥವರು ಯಾವಾಗ ಶರೀರ ಬಿಡುತ್ತಾರೆ ಆಗ ಡೆಡ್ ಸೈಲೆನ್ಸ್ ಆಗುತ್ತದೆ. ಉಳಿದಂತೆ ಮೋಕ್ಷವಂತೂ ಯಾರೂ ಹೊಂದುವುದಿಲ್ಲ, ಹಿಂತಿರುಗಿಯೂ ಹೋಗುವುದಿಲ್ಲ. ನಾಟಕದಲ್ಲಂತೂ ಎಲ್ಲ ಪಾತ್ರಧಾರಿ ಬೇಕಲ್ಲವೇ? ಅಂತ್ಯದಲ್ಲಿ ಎಲ್ಲ ಪಾತ್ರಧಾರಿಗಳು ಬಂದು ಬಿಡುತ್ತಾರೆ. ಯಾವಾಗ ಒಬ್ಬರು ಇರುವುದಿಲ್ಲವೋ ಆಗ ಹಿಂತಿರುಗಿ ಹೋಗಬೇಕು. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರೂ ಹೊರಟು ಹೋಗುತ್ತಾರೆ. ಉಳಿದಂತೆ ಸ್ವಲ್ಪ ಮಂದಿ ಮಾತ್ರ ಉಳಿದುಕೊಳ್ಳುತ್ತಾರೆ. ಎಲ್ಲರಿಗೂ ಸಿ ಆಫ್ ಮಾಡಿದೆವು ಎಂದು ಅವರು ಹೇಳುತ್ತಾರೆ. ಈ ಸಮಯ ಸತ್ಯುಗದ ಸ್ಥಾಪನೆಯಾಗುತ್ತಿದೆ. ಎಷ್ಟೊಂದು ಕೋಟ್ಯಾಂತರ ಮನುಷ್ಯರಿದ್ದಾರೆ. ಎಲ್ಲರಿಗೂ ನಾವು ಸಿ ಆಫ್ ಮಾಡಿ ನಂತರ ನಮ್ಮ ರಾಜಧಾನಿಗೆ ಹೊರಟು ಹೋಗುತ್ತೇವೆ. ಆ ಜನರಂತೂ ಹೆಚ್ಚು ಅಂದರೆ ನಲವತ್ತರಿಂದ ಐವತ್ತು ಮಂದಿಗೆ ಸಿ ಆಫ್ ಮಾಡಿರಬೇಕು. ನೀವು ಎಷ್ಟೊಂದು ಮಂದಿಗೆ ಸಿ ಆಫ್ ಮಾಡುತ್ತೀರಿ. ಎಲ್ಲ ಆತ್ಮಗಳು ಸೊಳ್ಳೆಗಳ ರೀತಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ನೀವು ಜೊತೆ ಕರೆದೊಯ್ಯಲು ಮತ್ತು ಎಲ್ಲರನ್ನೂ ಕಳಿಸಿಕೊಡಲು ಬಂದಿದ್ದೀರಿ. ನಿಮ್ಮ ವಿಚಾರ ಅದ್ಭುತ ಆಗಿದೆ. ಇಷ್ಟೊಂದು ಕೋಟ್ಯಾಂತರ ಮನುಷ್ಯರು ಹೋಗುತ್ತಾರೆ, ಅವರಿಗೆ ಸಿ ಆಫ್ ಮಾಡುತ್ತಾರೆ. ಎಲ್ಲರೂ ಹಿಂತಿರುಗಿ ಮೂಲವತನಕ್ಕೆ ಹೊರಟು ಹೋಗುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಇದೇ ಕೆಲಸ ನಡೆಯುತ್ತದೆ. ನಿಧಾನ ನಿಧಾನವಾಗಿ ವೃಕ್ಷ ದೊಡ್ಡದಾಗುತ್ತದೆ. ನಂತರ ರುಂಡಮಾಲೆ ರುದ್ರಮಾಲೆ ಆಗುತ್ತದೆ. ರುದ್ರಮಾಲೆ ರುಂಡಮಾಲೆ ಹೇಗೆ ಆಗುತ್ತದೆ ಎಂಬ ವಿಚಾರ ನಿಮ್ಮ ಬುದ್ಧಿಯಲ್ಲಿದೆ. ನಿಮ್ಮಲ್ಲಿಯೂ ಯಾರು ವಿಶಾಲ ಬುದ್ಧಿ ಇದ್ದಾರೋ ಅವರೇ ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿದೆ. ಅನೇಕ ಪ್ರಕಾರದಿಂದ ತಂದೆ ನೆನಪು ಮಾಡಲು ತಿಳಿಸುತ್ತಿರುತ್ತಾರೆ. ನಾವು ರುದ್ರಮಾಲೆಯಲ್ಲಿ ಹೋಗಲು ರುಂಡಮಾಲೆಯಲ್ಲಿ ಬರುತ್ತೇವೆ. ಅನಂತರ ಕ್ರಮಾನುಸಾರವಾಗಿ ಬರುತ್ತಿರುತ್ತೇವೆ. ಎಷ್ಟೊಂದು ದೊಡ್ಡ ರುದ್ರಮಾಲೆ ಆಗುತ್ತದೆ. ಈ ಜ್ಞಾನವನ್ನು ಯಾರೊಬ್ಬರೂ ತಿಳಿದುಕೊಂಡಿಲ್ಲ. ಶುರುವಿನಿಂದಿಡಿದು ಈ ಜ್ಞಾನವನ್ನು ಯಾರೂ ತಿಳಿದುಕೊಂಡಿಲ್ಲ.
ನೀವು ಸಂಗಮಯುಗಿ ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ. ನಾವು ಸಂಗಮಯುಗವನ್ನು ನೆನಪು ಮಾಡಿದಾಗ ಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ನೀವು ಲೈಟ್ ಹೌಸ್ ಆಗಿದ್ದೀರಿ, ಎಲ್ಲರ ನೆಲೆ ಮುಟ್ಟಿಸುವವರು. ನೀವು ಹೇಗೆ ಒಳ್ಳೆಯ ಲೈಟ್ ಹೌಸ್ ಆಗುತ್ತೀರಿ? ನಿಮಗೆ ಅನ್ವಯಿಸದೇ ಇರುವಂತಹ ಅಂತಹ ಯಾವುದೇ ವಿಚಾರ ಇಲ್ಲ. ನೀವು ಸರ್ಜನ್ ಸಹ ಆಗಿದ್ದೀರಿ, ಅಕ್ಕಸಾಲಿಗನೂ ಆಗಿದ್ದೀರಿ, ದೋಬಿನೂ ಆಗಿದ್ದೀರಿ. ಎಲ್ಲ ವಿಶೇಷತೆಗಳು ನಿಮ್ಮಲ್ಲಿ ಬರುತ್ತದೆ. ನಿಮ್ಮ ಮಹಿಮೆಯೂ ನಡೆಯುತ್ತದೆ, ಆದರೆ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ. ಎಂತೆಂತಹ ಕರ್ತವ್ಯ ಮಾಡುತ್ತಾರೆ ಅಂತಂತಹ ಗಾಯನ ನಡೆಯುತ್ತದೆ. ತಂದೆಯಂತೂ ನಿರ್ದೇಶನ ಕೊಡುತ್ತಾರೆ. ಅದರ ಮೇಲೆ ವಿಚಾರಸಾಗರ ಮಂಥನ ಮಾಡುವುದು, ಸೆಮಿನಾರ್ ಮಾಡುವುದು ನೀವು ಮಕ್ಕಳ ಕೆಲಸ ಆಗಿದೆ. ಬಾಬಾ ಯಾರಿಗೂ ನಿಷೇಧ ಮಾಡುವುದಿಲ್ಲ. ಸರಿ, ಹೆಚ್ಚು ತಿಳಿಸುವುದರಿಂದ ಲಾಭ ಏನು? ತಂದೆ ಹೇಳುತ್ತಾರೆ, ಮನ್ಮನಾಭವ. ಬಾಬಾ ನಿಮಗೆ ಎಷ್ಟೊಂದು ತರಾವರಿಯ ಮಾಲನ್ನು ತಿನ್ನಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ನಾವು ಸಂಗಮಯುಗಿ ಬ್ರಾಹ್ಮಣರು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೇವೆ ಎಂಬ ನಶೆ ಸದಾ ಇರಲಿ. ಏಕೆಂದರೆ ಈಗ ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ಈ ಸಮಯದಲ್ಲಿ ನಮಗೆ ಎಲ್ಲ ವಿಶೇಷತೆಗಳು ತುಂಬುತ್ತಿದೆ. ಎರಡು, ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನೇ ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ಬೇರೆ ಏನನ್ನು ಕೇಳುತ್ತಿದ್ದರೂ ಕೇಳದಿರಿ, ನೋಡುತ್ತಿದ್ದರೂ ನೋಡದಿರಿ. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ. ವರದಾನ: ಈಶ್ವರಿಯ ಸೇವೆಯ ಮೂಲಕ ವೆರೈಟಿ ಫಲ ಅಂದರೆ ಮೇವಾವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅಧಿಕಾರಿ ಆತ್ಮ ಆಗಿರಿ. ಈಶ್ವರಿಯ ಸೇವೆಯ ಮೂಲಕ ವೆರೈಟಿ ಫಲ ಅಂದರೆ ಮೇವಾವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅಧಿಕಾರಿ ಆತ್ಮ ಆಗಿರಿ. ಸೇವೆ ಮಾಡಿದರೆ ಮೇವ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಈಶ್ವರಿಯ ಜ್ಞಾನ ಕೊಡುವುದೇ ಈಶ್ವರಿಯ ಸೇವೆ ಆಗಿದೆ. ಯಾರು ಈ ಸೇವೆಯನ್ನು ಮಾಡುತ್ತಾರೆ ಅವರಿಗೆ ಅತೀಂದ್ರಿಯ ಸುಖದ, ಶಕ್ತಿಗಳ, ಖುಷಿಯ ವೆರೈಟಿ ಮೇವ ಸಿಗುತ್ತದೆ. ತಾವು ಬ್ರಾಹ್ಮಣರೇ ಇದಕ್ಕೆ ಅಧಿಕಾರಿಯಾಗಿದ್ದೀರಿ. ಏಕೆಂದರೆ ನಿಮ್ಮ ಕೆಲಸ ಇರುವುದೇ ಈಶ್ವರೀಯ ವಿದ್ಯೆಯನ್ನು ಓದುವುದು ಮತ್ತು ಓದಿಸುವುದು. ಇದರಿಂದ ಈಶ್ವರನ ಕಡೆಯವರಾಗುತ್ತೀರಿ. ಅಂದ ಮೇಲೆ ಆ ರೀತಿ ಈಶ್ವರೀಯ ಸೇವೆ ಮಾಡುವುದರಿಂದ ಈಶ್ವರೀಯ ಫಲದ ಅಧಿಕಾರಿಯಾಗುತ್ತೇವೆ ಎಂಬ ಇದೇ ನಶೆಯಲ್ಲಿರಿ. ಸ್ಲೋಗನ್: ತಂದೆಯ ಜೊತೆಯಲ್ಲಿದ್ದುಕೊಂಡು ಕರ್ಮ ಮಾಡಿದಾಗ ಡಬಲ್ ಲೈಟ್ ಆಗಿರುತ್ತೀರಿ. ತಂದೆಯ ಜೊತೆಯಲ್ಲಿದ್ದುಕೊಂಡು ಕರ್ಮ ಮಾಡಿದಾಗ ಡಬಲ್ ಲೈಟ್ ಆಗಿರುತ್ತೀರಿ.
ಓಂ ಶಾಂತಿ.